Hi friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನೆಲ್. ಈ ಒಂದು ವಿಡಿಯೋದಲ್ಲಿ ಇನ್ಸ್ಟಾಗ್ರಾಮ್ ಒಂದು ಪೇಜ್ ಇಂದ, ಝಾಯ್ಕಾ ಅನ್ನೋ ಒಂದು ಪೇಜ್ ಇಂದ ನಾನು ಒಂದು ಪ್ರಾಡಕ್ಟ್ ಅನ್ನ ತರಿಸಿದ್ದೀನಿ. ಅದರಲ್ಲೂ ಇದು ಹೆಣ್ಣು ಮಕ್ಕಳಿಗೆ ತುಂಬಾನೇ ಫೇವ್ರೇಟ್ ಆಗಿರುವಂತ ಈಗಿನ ಒಂದು ಟ್ರೆಂಡ್ ಅಂತಾನೆ ಹೇಳ್ಬೋದು ಈ ಒಂದು ಪ್ರಾಡಕ್ಟ್. ತುಂಬಾ ದಿವಸದಿಂದ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೆ, ಯಾಕೆಂದ್ರೆ ರಿವ್ಯೂಸ್ ಹೇಗಿರುತ್ತೆ ಅದೆಲ್ಲ ನೋಡ್ತಾ ಇರ್ತಿದ್ದೆ ಯಾವಾಗ್ಲೂ. ಸುಮಾರು ಈ ಪ್ರಾಡಕ್ಟ್ ಸುಮಾರು ಬ್ರ್ಯಾಂಡ್ ಅಲ್ಲಿ ಸಿಗುತ್ತೆ, ಅಂದ್ರೆ ಝಾಯ್ಕಾದಲ್ಲೇ ಯಾಕೆ ಆರ್ಡರ್ ಮಾಡಿದೆ ಅಂತಾನು ಕೂಡ ಹೇಳ್ತೀನಿ, ಓಕೆನಾ? ಈಗ ಇದನ್ನ ಅನ್ಬಾಕ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ಪ್ರಾಡಕ್ಟ್ ಹೇಗಿದೆ ಅಂತೇಳಿ ನಿಮ್ಮ ಮುಂದೆನೆ ಅನ್ಬಾಕ್ಸ್ ವಿಡಿಯೋ ಮಾಡಿ ಮಾಡೋಣ ಅಂತೇಳಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದೀನಿ. ಹಾಗೆ ಯಾರಾದ್ರೂ ಹೊಸಬ್ರು ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು, ಓಕೆನಾ? ನೇಮ್ ನೆಕ್ಲೆಸ್ ಇದು ನೋಡಿ. ಗೋಲ್ಡ್ ಅಲ್ಲಿ ಇವಾಗ ತುಂಬಾನೇ ಟ್ರೆಂಡಿಂಗ್ ಆಗಿ ಒಂದು ಜ್ಯುವೆಲ್ರಿ ಇದೆ, ಖಂಡಿತ ಗೋಲ್ಡ್ ಅಲ್ಲಿ ಮಾಡಿಸ್ಕೋಬೇಕು. ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ತುಂಬಾ ದಿವಸದಿಂದ ತುಂಬಾನೇ ಟ್ರೆಂಡಿಂಗ್ ಆಗಿ ಓಡ್ತಾ ಇತ್ತು ಈ ಒಂದು ಆ ಜ್ಯುವೆಲ್ರಿ. ಹಂಗಾಗಿ ಆರ್ಡರ್ ಮಾಡ್ಕೊಂಡೆ, ಇಷ್ಟ ಆಯ್ತು. ನಾನು ಆಕ್ಚುಲಿ ಕರಿ ಮಾಡಿದ್ ಮಾಡಿರ್ಲಿಲ್ಲ, ನಾನು ಮಾಡಿದ್ ಬಂದು ಗೋಲ್ಡ್ ಅಲ್ಲಿ, ಗೋಲ್ಡ್ ಚೈನ್ ಬರುತ್ತಲ್ಲ ಆ ತರದ್ದು. ಇದು ಯಾಕೋ ಈ ತರ ಕೊಟ್ಬಿಟ್ಟಿದ್ದಾರೆ ಗೊತ್ತಿಲ್ಲ. ನೋಡಿ ಈ ತರ ಇದೆ, ಪ್ರಭಾ ಅಂತ ನನ್ನ ಹೆಸರು. ನೋಡಿ ಇದು ನನ್ನ ಹೆಸರು ಪ್ರಭಾ ಅಂತೇಳಿ. ನೇಮ್ ನೆಕ್ಲೆಸ್ ಇದು. ಇದನ್ನ ಆರ್ಡರ್ ಮಾಡ್ಕೊಂಡಿದ್ದೆ, ತುಂಬಾನೇ ಚೆನ್ನಾಗಿರುತ್ತೆ ಒಂಥರ. ನಂದು ಲಾಸ್ಟ್ ಟೈಮ್ ಮುಂಚೆ ಇದ್ದಿದ್ದು ಕರಿಮಣಿ, ಇವಾಗ ಈ ಶಾರ್ಟ್ಸ್ ಚೈನ್ ಇದೆಯಲ್ಲ, ಶಾರ್ಟ್ ಚೈನು, ಇದು ಬಂದು ಕರಿಮಣಿಯಲ್ಲಿ ಇತ್ತು, ಅದು ಕಟ್ಟಾಗೋ ತರ ಇತ್ತು ಅಂತೇಳಿ ಅದಕ್ಕೆ ಅದನ್ನ ಕೊಟ್ಟು ಈ ತರ ಮಾಡಿಸ್ಕೊಂಡಿದ್ದೆ. ನೋಡಿ ಈ ನೇಮ್ ನೆಕ್ಲೆಸ್ ಈ ರೀತಿ ಬರುತ್ತೆ. ಕರಿಮಣಿಯಲ್ಲಿ ಬೇಕಾದ್ರೂ ಬರುತ್ತೆ, ಇಲ್ಲ ಅಂತಂದ್ರೆ ಇಲ್ಲಿ ಗೋಲ್ಡ್ ಚೈನ್ ಕೂಡ ಆ ತರದ್ದು ಕೂಡ ಇರುತ್ತೆ, ಆರ್ಡರ್ ಮಾಡ್ಕೋಬಹುದು. ಅದರ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಹೆಸರು ಬಂದು ಝಾಯ್ಕಾ ಡಾಟ್ ಇನ್ ಅಂತ, ಅದರಲ್ಲಿ ಆರ್ಡರ್ ಮಾಡ್ಕೋಬಹುದು. ನೋಡಿ ನೇಮ್ ನೆಕ್ಲೆಸ್ ಈಗ ಹಾಕಿ ರೆಡಿ ಮಾಡಿದೀನಿ. ನೋಡಿ ಈ ರೀತಿ ಬರುತ್ತೆ. ಆ ಹಾಕೊಂಡ್ರೆ ವೇರ್ ಮಾಡಿದ್ರೆ ಹೆಂಗ್ ಕಾಣುತ್ತೆ ಅಂತೇಳಿ ನಾನು ನೋಡ್ತೀನಿ ಈಗ. ನನ್ಗಂತೂ ಇದು ಗೋಲ್ಡ್ ಅಲ್ಲಿ ಮಾಡಿಸ್ಕೋಬೇಕು ಅಂತ ತುಂಬಾ ದಿವಸದಿಂದ ಆಸೆ. ನೋಡೋಣ ಯಾವಾಗ ಟೈಮ್ ಕೂಡ ಬರುತ್ತೆ ಅಂತ ಗೊತ್ತಿಲ್ಲ. ಆಸೆ ಅಂತೂ ಖಂಡಿತ ಇದೆ, ಹೆಣ್ಮಕ್ಳಿಗೆ ಎಷ್ಟೇ ಒಡವೆ ಇದ್ರು ಆಸೆ ಅಲ್ವಾ. ಹಾಗೆ ಇದು ಒಂದು ಆಸೆ ನನಗೆ.
ನೋಡಿ ಈಗ ಹೇಗ್ ಕಾಣ್ತಾ ಇದೆ. ಲೈಟ್ ಬೆಳಕಿರೋದ್ರಿಂದ ಏನೂ ಗೊತ್ತಾಗ್ತಾ ಇಲ್ಲ. ನೋಡಿ, ಇದನ್ನ ವೇರ್ ಮಾಡಿ ತೋರಿಸ್ತೀನಿ ಯಾವ ತರ ಕಾಣುತ್ತೆ ಅಂತೇಳಿ. ನೋಡಿ, ವೇರ್ ಮಾಡಿದ್ಮೇಲೆ ಈ ರೀತಿ ಕಾಣುತ್ತೆ ನೇಮ್ ನೆಕ್ಲೆಸ್. ಸಾರಿಗೆಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಖಂಡಿತ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಕ್ವಾಲಿಟಿ ಬಂದು ಸೇಮ್ ಗೋಲ್ಡ್ ಅಲ್ಲಿ ಯಾವ ತರ ಬರುತ್ತೆ ಆಸ್ it is ಹಂಗೆ ಇದೆ ನೋಡೋದಕ್ಕೆ. ಆ, ನನಗಂತೂ ತುಂಬಾನೇ ಇಷ್ಟ ಆಯ್ತು. ಯಾರಿಗಾದ್ರೂ ಈ ಒಂದು ಪ್ರಾಡಕ್ಟ್ ಇಷ್ಟ ಆಯ್ತು ಅಂತಂದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಝಾಯ್ಕಾ, ಯಾರಿಗಾದ್ರೂ ಈ ಒಂದು ಪ್ರಾಡಕ್ಟ್ ಬೇಕು ಅಂತ ಅನ್ಸಿದ್ರೆ, ಇಷ್ಟ ಆಗಿದ್ರೆ ಝಾಯ್ಕಾ ಡಾಟ್ ಇನ್ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ. ಖಂಡಿತ ನೀವೆಲ್ಲ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. Just two forty nine rupees ಅಷ್ಟೇನೆ. ಗೋಲ್ಡ್ ಅಲ್ಲಿ ಈ ರೀತಿ ಇವಾಗ ಮಾಡ್ಸಕ್ಕೆ ಅಂತ ಹೋದ್ರೆ ಕಡಿಮೆ ಅಂತಂದ್ರು ನನ್ನ ಪ್ರಕಾರ ಒಂದು ಲಕ್ಷ ಬೇಕು. ಒಂದು ಎಂಟರಿಂದ ಹತ್ತು ಗ್ರಾಮ್ ಒಳಗಡೆ ಮಾಡಿಸ್ಕೊಂತೀವಿ ಅಂತ ಅಂತಂದ್ರು ಸಿಂಪಲ್ ಆಗಿ ಒಂದು ಲಕ್ಷ ಬೇಕು. ಸುಮ್ನೆ ಜಸ್ಟ್ ಸ್ಯಾರಿ ಮೇಲೆ ಎಲ್ಲಾದ್ರೂ ಹೊರಗಡೆ ಒಬ್ಬ ಒಬ್ರೇ ಹೋಗ್ತಿರ್ತೀವಿ, ನೆಕ್ಲೆಸ್ ಅಂತದೆಲ್ಲ ಏನು ಹಾಕೊಂಡು ಹೋಗಕ್ಕಾಗಲ್ಲ. ಅಂತ ಟೈಮಲ್ಲಿ ಈ ರೀತಿ ಒಂದು ವೇರ್ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರುತ್ತೆ. ಖಂಡಿತ ನನಗಂತೂ ತುಂಬಾನೇ ಇಷ್ಟ ಆಯ್ತು. ನಿಮ್ಗೂ ಏನಾದ್ರು ಈ ಒಂದು ಪ್ರಾಡಕ್ಟ್ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು, ಇನ್ಸ್ಟಾಗ್ರಾಮ್ ಪೇಜ್ ಹೋಗ್ಬೇಕು, ಝಾಯ್ಕಾ ಡಾಟ್ ಇನ್ ಅನ್ನೋ ಪೇಜಿಗೆ ಹೋಗಿ ನೀವು ಕೂಡ ಆರ್ಡರ್ ಮಾಡ್ಕೊಂಡು ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಓಕೆನಾ? ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.